ವೀಕ್ಷಕರೇ ನಮಸ್ಕಾರ. Jeet media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಈ ಗಿಡವನ್ನ ನೆಟ್ರೆ ಸಾಕು, ರಾತ್ರೋರಾತ್ರಿ ಬದಲಾಗತ್ತೆ ನಿಮ್ಮ ಅದೃಷ್ಟ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಹರೇ ಶ್ರೀನಿವಾಸ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಬೆಳಗಾಯ್ತು ಅಂದ್ರೆ ಸಾಕು, ಶುರುವಾಗುತ್ತೆ ನೋಡಿ ಒಂದಾದ್ಮೇಲೊಂದು ನಾನ್ ಸ್ಟಾಪ್ ಕೆಲಸ. ದಿನ ಕಳೆಯೋಷ್ಟರಲ್ಲಿ ದೇಹ ಅಷ್ಟೇ ಅಲ್ಲ, ಮನಸ್ಸು ಕೂಡ ಬಳಲಿ ಬೆಂಡಾಗಿ ಹೋಗ್ಬಿಡುತ್ತೆ. ಆಗ ನೀವು ಮಾಡ್ಬೇಕಾಗಿರೋ ಮೊದಲ ಕೆಲಸ ಏನು ಅಂತಂದ್ರೆ, 2 ದಿನ ರಜೆ ಹಾಕಿ ಪ್ರಕೃತಿ ಸಂಪತ್ತು ಸಮೃದ್ಧವಾಗಿರೋ ಸ್ಥಳಗಳಿಗೆ ಹೋಗ್ಬರೋದು. ಅಲ್ಲಿಗೆ ಹೋದ್ರೆ ಸಾಕು, ಅಲ್ಲಿಂದ ವಾಪಸ್ ಬರೋದಕ್ಕೆ ಮನಸ್ಸೇ ಆಗಲ್ಲ. ಅಲ್ಲೇ ನೆಮ್ಮದಿಯಾಗಿದ್ಬಿಡೋಣ ಅಂತ ಅನ್ಸ್ಬಿಡುತ್ತೆ. ರೆಸ್ಟ್ಲೆಸ್ ಲೈಫ್ನಿಂದ ಬ್ರೇಕ್ ಬೇಕು ಅಂತಂದ್ರೆ ಆಗಾಗ ಕಾಡು ಮೇಡು ಅಲಿತಾ ಇರ್ಬೇಕು ಕಣ್ರಿ. ಹಾಗಂತ ಅಲ್ಲೇ ಸೆಟ್ಲ್ ಆಗ್ಬಿಡಕ್ಕಾಗತ್ತಾ? ಇಲ್ಲ ತಾನೆ, ವಾಪಸ್ ಬರ್ಬೇಕು, ಮತ್ತೆ ಕೆಲಸ ಕಾರ್ಯಗಳಲ್ಲಿ ಬ್ಯುಸಿ ಆಗ್ಬೇಕು. ಆದ್ರೆ ನಾವು ಮಾಡೋ ಈ ಒಂದು ಕೆಲಸದಿಂದ ಮನಸ್ಸು ಕೊಂಚ ರಿಲ್ಯಾಕ್ಸ್ ಆಗಿರುತ್ತೆ. ಆದ್ರೆ ಈ ವಿಡಿಯೋದಲ್ಲಿ ಒಂದು ಮರದ ಬಗ್ಗೆ ಹೇಳ್ತಾ ಇದೀವಿ ನೋಡಿ, ಆ ರಹಸ್ಯ ನಿಮ್ಮ ಜೀವನವನ್ನೇ ಬದಲಿಸ್ಬಿಡುತ್ತೆ. ಹಾಗಾಗಿ ಈ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ, ಸ್ಕಿಪ್ ಮಾತ್ರ ಮಾಡಬೇಡಿ. ಈಗ ನಾವು ಹೇಳೋ ಕೆಲ ಅದ್ಭುತ ಶಕ್ತಿಯ ಗಿಡಗಳನ್ನ ಬೆಳೆಸಿ, ಆಗ ನೋಡಿ ನಿಮ್ಮ ಮನೆಯ ವಾತಾವರಣ ಹೇಗೆ ಹೇಗೆ ಬದಲಾಗ್ತಾ ಹೋಗುತ್ತೆ ಅಂತ. ಅಷ್ಟೇ ಅಲ್ಲ, ನಿಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ತಾ ಹೋಗುತ್ತೆ, ಆರೋಗ್ಯವೂ ಕೂಡ ವೃದ್ಧಿಯಾಗುವಂತೆ ಮಾಡುತ್ತೆ. ಅಂತಹ ಶಕ್ತಿ ಇರುವಂತಹ ಗಿಡಗಳು ಯಾವುವು, ಅವುಗಳನ್ನ ಯಾವ ದಿಕ್ಕಲ್ಲಿಟ್ರೆ ಉತ್ತಮ, ಅದನ್ನೇ ಈಗ ನಾವು ಹೇಳ್ತಾ ಇದ್ದೀವಿ. ಕೆಲವ್ರ ಮನೆಯಲ್ಲಿ ಹೂದಾನಿಗಳಲ್ಲೇ ಬಣ್ಣ ಬಣ್ಣದ ಹೂಗಳಿರುವಂತಹ ಗಿಡಗಳನ್ನ ನೆಟ್ಟಿರ್ತಾರೆ. ಇನ್ನು ಕೆಲವರು ತಮ್ಮ ಆಫೀಸ್ ಟೇಬಲ್ ಮೇಲೆ ಪುಟ್ಟ ಪುಟ್ಟ ಗಿಡಗಳನ್ನ ಇಟ್ಟಿರ್ತಾರೆ. ಅದ್ಯಾಕ್ ಗೊತ್ತಾ? ಆ ಗಿಡ ಮನಸ್ಸಿನ ಮೇಲೆ ಪರಿಣಾಮ ಬೀರುವಂತಹ ಗಿಡವಾಗಿರುತ್ತೆ. ಜೊತೆಗೆ ಅದೃಷ್ಟವೂ ಸದಾ ನಿಮ್ಮ ಜೊತೆಗಿರುವಂತೆ ಮಾಡುತ್ತೆ. ಕೇಳಿದ್ರೆ ಅಚ್ಚರಿ ಆಗ್ತಾ ಇದೆಯಾ? ನಿಜ. ಮನೇಲಿ ಹಸಿರಿರೋದು ದೈಹಿಕವಾಗಿ ಮತ್ತು ಭಾವನಾತ್ಮಕವಾಗಿ ಗಮನಾರ್ಹ ಪರಿಣಾಮ ಬೀರುತ್ತೆ. ಶಾಸ್ತ್ರದ ಪ್ರಕಾರ ಕೆಲವು ಒಳಾಂಗಣ ಸಸ್ಯಗಳು ಗಾಳಿಯನ್ನ ಶುದ್ಧೀಕರಿಸುವುದು ಮಾತ್ರವಲ್ಲದೆ ಅದರ ಜೊತೆ ಅದೃಷ್ಟವೂ ನಿಮ್ಮ ಜೊತೆಗಿರುವಂತೆ ಮಾಡುತ್ತೆ. ತುಳಸಿ ಗಿಡ ಹಿಂದೂಗಳ ಮನೆ ಮುಂದೆ ಇರುವಂತಹ ಗಿಡ ಇದು. ಶಾಸ್ತ್ರದಲ್ಲಿ ಈ ಗಿಡಕ್ಕೆ ತುಂಬಾ ಪವಿತ್ರವಾದ ಸ್ಥಾನ ಇದೆ.
ಈ ಗಿಡದ ಇನ್ನೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ ಇದರಲ್ಲಿ ಔಷಧೀಯ ಗುಣಗಳಿವೆ. ಹಾಗೇನೇ ನೈಸರ್ಗಿಕ ಗಾಳಿಯನ್ನ ಶುದ್ಧೀಕರಣಗೊಳಿಸೋ ಶಕ್ತಿಯೂ ಈ ಗಿಡದಲ್ಲಿದೆ. ದೇಹದಲ್ಲೇನಾದ್ರೂ ವಿಷಕಾರಿ ಅಂಶ ಸೇರ್ಕೊಂಡಿದ್ದೇ ಆದಲ್ಲಿ ಈ ಗಿಡದ ಎಲೆಯನ್ನ ಸೇವಿಸಿದ್ರೆ ಸಾಕು, ಆ ವಿಷದ ಪ್ರಮಾಣ ಕಡಿಮೆ ಮಾಡುತ್ತೆ. ಇದೇ ತುಳಸಿ ಗಿಡ ವಿಷ್ಣುವಿಗೆ ಪ್ರಿಯವಾದ ಗಿಡವಂತೆ. ಈ ಗಿಡ ಇದ್ದಲ್ಲಿ ಲಕ್ಷ್ಮಿ ವಾಸ ಮಾಡ್ತಾಳೆ. ಅಲ್ಲಿಗೆ ಈ ಗಿಡ ಇದ್ದಲ್ಲೆಲ್ಲ ಸುಖ, ಸಂತೋಷ, ಸಮೃದ್ಧಿಗೇನೂ ಕೊರತೆ ಇರೋದಿಲ್ಲ. ಹಾಗಂತ ಈ ಗಿಡವನ್ನ ಕಂಡು ಕಂಡಲ್ಲಿ ಬೆಳೆಸಬೇಡಿ. ಸಾಮಾನ್ಯವಾಗಿ ಊರ್ ಕಡೆಗಳಲ್ಲೆಲ್ಲ ಮನೆ ಮುಂದಿನ ಅಂಗಳದಲ್ಲೇ ಈ ಗಿಡವನ್ನ ಬೆಳೆಸಲಾಗುತ್ತೆ. ಆದ್ರೆ ಸಿಟಿಗಳಲ್ಲಿ, ಅಪಾರ್ಟ್ಮೆಂಟ್ಗಳಲ್ಲಾದ್ರೆ ಬಾಲ್ಕನಿಯಲ್ಲೇ ಪುಟ್ಟ ಹೂದಾನಿಯಲ್ಲಿ ಈ ಗಿಡವನ್ನ ಬೆಳೆಸ್ತಾರೆ. ಆದ್ರೆ ಈ ತುಳಸಿ ಗಿಡ ಮನೆಯ ಉತ್ತರ, ಈಶಾನ್ಯ ಅಥವಾ ಪೂರ್ವ ದಿಕ್ಕಲ್ಲಿಟ್ರೆ ತುಂಬಾ ಉತ್ತಮ. ಅಪ್ಪಿತಪ್ಪಿ ದಕ್ಷಿಣ ದಿಕ್ಕಲ್ಲಿಟ್ರೋ ಮನೆಯಲ್ಲೆಲ್ಲ ನಕಾರಾತ್ಮಕ ಅಂಶ ಆವರಿಸ್ಕೊಂಡ್ಬಿಡತ್ತೆ. ಅದಕ್ಕೆ ನಿಮ್ಮ ಮನೆಯ ತುಳಸಿ ಗಿಡ ಯಾವ ದಿಕ್ಕಲ್ಲಿದೆ ಅನ್ನೋದನ್ನ ಮೊದಲು ನೋಡ್ಬಿಡಿ. ಇನ್ನು ಪುಟ್ಟ ಪುಟಾಣಿ ಎಲೆಗಳಿರುವಂತಹ ಜೆಡ್ ಗಿಡ. ಈ ಗಿಡಕ್ಕೆ friendship tree, lucky tree, money tree ಅಂತಾನೂ ಹೇಳಲಾಗುತ್ತೆ. ಎಲ್ಲರ ಮನೆಯಲ್ಲೂ ಬೆಳೆಸುವ ಶೋ ಗಿಡಗಳಲ್ಲಿ ಈ ಸಸ್ಯವೂ ಒಂದಾಗಿರುತ್ತೆ. ಅದೃಷ್ಟ, ಯಶಸ್ಸು, ಝಣಝಣ ಕಾಂಚಾಣ ಜೊತೆಗೆ ಅಷ್ಟೈಶ್ವರ್ಯವನ್ನೂ ತಂದುಕೊಡುವಂತಹ ಶಕ್ತಿ ಇದರಲ್ಲಿದೆ. ಇದ್ರ ಜೊತೆಗೆ ನಿಮ್ಮ ಆತ್ಮವಿಶ್ವಾಸವನ್ನು ಬಲಪಡಿಸುವಷ್ಟು ಶಕ್ತಿ ಈ ಗಿಡಕ್ಕಿದೆ. ದುಡ್ಡನ್ನ ಆಕರ್ಷಿಸುವ ಈ ಗಿಡವನ್ನ ವ್ಯಾಪಾರ ಮಾಡುವ ಕ್ಯಾಶ್ ಕೌಂಟರ್ ಬಳಿ ಇಟ್ರೆ ಹಣದ ಹೊಳೆಯೇ ಹರಿದು ಬಿಡುತ್ತೆ. ಧನಾತ್ಮಕ ಶಕ್ತಿಯನ್ನ ಆಕರ್ಷಿಸೋ ಶಕ್ತಿಯನ್ನ ಹೊಂದಿರುವ ಈ ಗಿಡವನ್ನ ನಿಮ್ಮ ಮನೆಯ ಪ್ರವೇಶದ್ವಾರದ ಆಗ್ನೇಯ ದಿಕ್ಕಲ್ಲಿ ಇಟ್ಟುಬಿಡಿ. ಯಾವುದೇ ಕಾರಣಕ್ಕೂ ಮಲಗೋ ಕೋಣೆ ಅಥವಾ ಸ್ನಾನಗೃಹದ ಪಕ್ಕದಲ್ಲಿ ಇಡಬಾರದು. ಯಾಕೆಂದ್ರೆ ಅಲ್ಲಿಟ್ಬಿಟ್ರೆ ಇದು ನಕಾರಾತ್ಮಕ ಶಕ್ತಿಯಾಗಿ ಬದಲಾಗಿ ಹೋಗುವಂತಹ ಸಾಧ್ಯತೆಗಳಿರುತ್ತವೆ. ಪೆನ್ಷನ್ ಶಾಸ್ತ್ರದಲ್ಲಿ ಬಿದಿರಿನ ಗಿಡವನ್ನ ಮನೆಯಲ್ಲಿ ಅಥವಾ ನಿಮ್ಮ ಕಚೇರಿಯಲ್ಲಿಟ್ರೆ ತುಂಬಾ ಉತ್ತಮ. ಆದ್ರೆ ಕಿಟಕಿಯ ಬಳಿ ಅಥವಾ ಸೂರ್ಯನ ಬೆಳಕು ನೇರವಾಗಿ ಬೀಳುವ ಜಾಗದಲ್ಲಿ ಇಡಬೇಡಿ. ಹಾಗೇನಾದ್ರೂ ಇಟ್ಟಿದ್ದೇ ಆದಲ್ಲಿ ಆ ಗಿಡ ಹಾಳಾಗೋಗುತ್ತೆ. ವಾರಕ್ಕೊಮ್ಮೆ ನೀರು ಹಾಕಿದ್ರೂ ಈ ಗಿಡ ಬೆಳೆಯುತ್ತೆ. 3 ಲೇಯರ್ಸ್ ಅಂದ್ರೆ ಪದರುಗಳುಳ್ಳ ಬಿದಿರಿನ ಗಿಡವನ್ನ ತಂದು ಇಟ್ಕೊಳ್ಳಿ. ಹಾಗೇನೆ ಅದಕ್ಕೆ ಕೆಂಪು ರಿಬ್ಬನ್ನನ್ನ ಸುತ್ತಿಡಿ. ಇದು ನಿಮ್ಮ ಮನೆಯ ಆರ್ಥಿಕ ಪರಿಸ್ಥಿತಿಯ ಮೇಲೆ ಹಾಗೂ ನಿಮಗೆ ಯಶಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ. ಈ ಗಿಡ ಕೊಳಿತಾ ಇದ್ದಲ್ಲಿ ಇಲ್ಲ ಅದರ ಮೇಲೆ ಪಾಚಿ ಬೆಳೀತಾ ಇದ್ದಲ್ಲಿ ತಕ್ಷಣವೇ ಅದನ್ನ ಬದಲಾಯಿಸಿ. ಇಲ್ಲ ಅಂತಹ ಗಿಡವನ್ನ ಮನೆಯಿಂದ ಹೊರಗಡೆ ಇಟ್ಬಿಡಿ. ಇದರಿಂದ ನಿಮ್ಮ ಜೀವನದಲ್ಲಿ ಅಲ್ಲೋಲ ಕಲ್ಲೋಲ ಎದ್ದೇಳುವಂತಹ ಸಾಧ್ಯತೆಗಳಿರುತ್ತವೆ. ಈ ಬಿದಿರಿನ ಗಿಡವನ್ನ ಮನೆಯ ಆಗ್ನೇಯ ಅಥವಾ ಪೂರ್ವ ದಿಕ್ಕಲ್ಲಿಟ್ರೆ ಉತ್ತಮ ಫಲವನ್ನ ಕೊಡುತ್ತೆ.
ಇನ್ನು ಎಲ್ರಿಗೂ ಗೊತ್ತಿರುವಂತಹ ಗಿಡ ಮನಿ ಪ್ಲಾಂಟ್. ಇದಕ್ಕೆ ಗೋಲ್ಡನ್ ಪೋಥೋಸ್ ಅಂತಾನೂ ಕರೆಯಲಾಗುತ್ತೆ. ಇದು ಮನೆ ವಾಸ್ತುಗಾಗಿ ಇಡುವಂತಹ ಜನಪ್ರಿಯ ಅದೃಷ್ಟದ ಸಸ್ಯ. ಪಾಸಿಟಿವ್ ಶಕ್ತಿಯನ್ನ ಹೆಚ್ಚು ಮಾಡುವ ಶಕ್ತಿ ಹಾಗೂ ವಾತಾವರಣದಲ್ಲಿರುವಂತಹ ನೆಗೆಟಿವ್ ಶಕ್ತಿಯನ್ನ ತೆಗೆದುಹಾಕುವಂತಹ ಶಕ್ತಿ ಈ ಗಿಡಕ್ಕಿದೆ. ಸುಖ, ಶಾಂತಿ, ಸಂಪತ್ತನ್ನ ವೃದ್ಧಿ ಮಾಡುವ ಶಕ್ತಿಯೂ ಈ ಗಿಡದಲ್ಲಿದೆ. ಇದೇ ಕಾರಣಕ್ಕೆ ಈ ಗಿಡವನ್ನ ಹೆಚ್ಚಾಗಿ ಮನೆಗಳಲ್ಲಿ ಬೆಳೆಸ್ತಾರೆ. ಈ ಗಿಡವನ್ನ ನಿಮ್ಮ ಮನೆಯ ಆಗ್ನೇಯ ದಿಕ್ಕಿನಲ್ಲೇ ಇರುವಂತೆ ನೋಡ್ಕೊಳ್ಳಿ. ಈಶಾನ್ಯ ದಿಕ್ಕಲ್ಲಿಟ್ರೆ ಈ ಗಿಡ ಹೆಚ್ಚು ಪ್ರಮಾಣದಲ್ಲಿ ನಕಾರಾತ್ಮಕವಾಗಿ ಕೆಲಸ ಮಾಡುತ್ತೆ. ಆದ್ರಿಂದ ಈ ಗಿಡ ಅಂತ ಅಲ್ಲ, ಯಾವುದೇ ಗಿಡವನ್ನು ಇಡೋದಕ್ಕಿಂತ ಮುಂಚೆ ಎಲ್ಲಿ ಇಡ್ತಾ ಇದ್ದೀವಿ ಅನ್ನೋದನ್ನ ನೋಡ್ಕೊಳ್ಳೋದು ಬಹಳ ಮುಖ್ಯ. ವೀಕ್ಷಕರೇ, ನಿಮಗೆ ಗೊತ್ತಿರಲಿ, ಸಣ್ಣ ಪೊದೆಗಳ ರೂಪದಲ್ಲಿರುವಂತಹ ಗಿಡಗಳು ಮತ್ತು ಹೂ ಬಿಡುವಂತಹ ಸಣ್ಣ ಸಸ್ಯಗಳನ್ನು ಮನೆಯ ಹೊರಗೆ ಪೂರ್ವ ಅಥವಾ ಉತ್ತರ ದಿಕ್ಕಲ್ಲಿರುವಂತೆ ನೆಡಬೇಕು. ತೆಂಗು ಮತ್ತು ಬಿದಿರಿನಂತಹ ಎತ್ತರದ ಮರಗಳನ್ನ ನೈಋತ್ಯ, ಪಶ್ಚಿಮ ದಿಕ್ಕಲ್ಲಿ ನೆಟ್ಬಿಡಿ. ಆದ್ರೆ ಈ ಗಿಡ ಮರಗಳು ಮನೆಯ ಕಟ್ಟಡಕ್ಕೆ ತುಂಬಾ ಹತ್ತಿರದಲ್ಲಿ ಇರಬಾರ್ದು ಅಥವಾ ಅವು ಸೂರ್ಯನ ಬೆಳಕು ಮನೆಯೊಳಗೆ ಬರೋದನ್ನ ತಡೆಯದಂತೆ ನೋಡ್ಕೊಳ್ಳಿ. ಇನ್ನು ಅರಳಿ ಮರ, ಆಲದ ಮರ ಇವುಗಳನ್ನ ನಾವು ಪೂಜಿಸ್ತೇವೆ ನಿಜ. ಆದ್ರೆ ಈ ಮರಗಳು ಎಂದಿಗೂ ಮನೆ ಹತ್ರ ಬೆಳೆಸದಂತೆ ನೋಡ್ಕೊಳ್ಳಿ. ಈ ಗಿಡಗಳ ಹೊರತಾಗಿ ವಾಸ್ತುಶಾಸ್ತ್ರದ ಪ್ರಕಾರ ತೆಂಗಿನಕಾಯಿ, ಬೇವು, ವೀಳ್ಯದೆಲೆ, ಶ್ರೀಗಂಧ, ನಿಂಬೆ, ಅನಾನಸ್, ಬಿಲ್ವ, ಬಾದಾಮಿ, ಹಲಸು, ದಾಳಿಂಬೆ, ಮಾವು ಮತ್ತು ನೆಲ್ಲಿಕಾಯಿ ಈ ಮರಗಳನ್ನ ಮನೆಯ ಕಾಂಪೌಂಡ್ ಒಳಗಡೆ ಬೆಳೆಸಿದ್ರೆ ಉತ್ತಮ ಅಂತ ಹೇಳಲಾಗಿದೆ.